ಕವಿದ ಕತ್ತಲೆ ಕಳೆವ ಜ್ಯೋತಿ, ಮನದ ಮಲಿನ ತೊಳೆವ ಜ್ಯೋತಿ. ಕವಿದ ಕತ್ತಲೆ ಕಳೆವ ಜ್ಯೋತಿ, ಮನದ ಮಲಿನ ತೊಳೆವ ಜ್ಯೋತಿ, ಹೃದಯ ಶುದ್ಧ.
ಇವತ್ತು ಶಿವಪ್ಪನ ಜನ್ಮದಿನೋತ್ಸವನೂ ಇದೆ, ಜೊತೆಗೆ ವಿಶ್ವ ಮಹಿಳಾ ದಿನಾಚರಣೆ ಕೂಡ ಇದೆ. ಇದು ಒಳ್ಳೆಯ ಒಂದು ಕಾಕತಾಳೀಯ ಅಂತೇಳಿ ಹೇಳ್ಬೋದು. ಸರ್ ನಮ್ಮನ್ನ ನಾರದ ಮುನಿಗೆ ಹೋಲಿಸಿದರು. ನಾರದ ಮುನಿ ವಿಷಯಗಳನ್ನು ಪ್ರಸಾರ ಮಾಡೋದ್ರ ಜೊತೆಗೆ ಪಿನ್ನಿಡೋ ಕೆಲಸ ಕೂಡ ಮಾಡ್ತಾ ಇದ್ದ. ಪಿನ್ನಿಡೋ ಕೆಲಸ ಮಾಡ್ತಿದ್ದ. ಆ ಥರ ಕೆಲಸಗಳು ಪತ್ರಕರ್ತರು ಬಹುಶಃ ಯಾರು ಮಾಡಂಗಿಲ್ಲ. ನಾವು ಸುದ್ದಿಗಳನ್ನು ಒಬ್ಬರಿಂದ ಒಬ್ಬರಿಗೆ ಹರಡಿಸುವ, ಸಮಾಜದ ಓರೆ ಕೋರೆಗಳನ್ನು ತಿದ್ದುವ ಕೆಲಸ ಮಾತ್ರ ನಾವು ಮಾಡ್ತೇವೆ ಬಹುಶಃ ಸರ್. ಅಕ್ಕವರು ನನಗೆ ಶಾಲ್ ಹಾಕೋ ಟೈಮಲ್ಲಿ, "ಅಣ್ಣಾರ, ನಿಮಗೆ ಕಾವಿ ಕಲರ್ ಬಂದ್ಬಿಟ್ಟಿದೆ" ಅಂತೇಳಿ ಹೇಳಿದ್ರು. ಇನ್ನೊಂದು ಹೇಳ್ತೇನೆ, 362 ದಿನಗಳಲ್ಲಿ ಕನಿಷ್ಠ 200 ದಿನಗಳು ಕೂಡ ನಾನು ಕಾವಿದಾರಿಗಳ ಸಾಂಗತ್ಯದಲ್ಲೇ ಕಾಲ ಕಳೆದಿದ್ದೇನೆ. ಸಿದ್ದರಾಮಪುರ ಮಠ ಅಂತ ಕೇಳಿರ್ತೀರಿ ನೀವು ಬಹುಶಃ, ಸಿರಿಗೆರೆ ಪಕ್ಕದಲ್ಲಿ. ಆ ಅಜ್ಜವ್ರ ಜೊತೆಗೆ ಸುಮಾರು ದಿನಗಳು, ವರ್ಷದಲ್ಲಿ ಸುಮಾರು ಒಂದು 200 ದಿನಗಳು ನಾನು ಅವ್ರ ಜೊತೆ ಕಳೆದೇನೆ. ಭಾಷಾ ಸರ್ ಕೂಡ ನಾನು ವಿಶೇಷ ಕಾರ್ಯಕ್ರಮಗಳ ಜೊತೆ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಅವ್ರಿಗೆ ವಿಭೂತಿ ಧಾರಣೆ ಕೂಡ ಮಾಡಿಸ್ತೀನಿ, ಮುಸ್ಲಿಂ ಆದ್ರೂ ಕೂಡ. ಸುಲಲಿತವಾಗಿ ನಮ್ಮ ಜೊತೆಗೆ ನಮ್ಮ ಧರ್ಮವನ್ನು ಕೂಡ ಅವರು ಸ್ವೀಕಾರ ಮಾಡ್ತಾರೆ. ಅವ್ರ ಜೊತೆಗೆ ನಾನು ಮಸೀದಿ ಕೂಡ ಹೋಗ್ತಾ ಇದ್ದೀನಿ. ಅವ್ರು ಮಸೀದಿಗೆ ಹೋದ್ರೆಲ್ಲ ನನಗೆ ಒಂದು ಟೋಪಿ ಹಾಕ್ತಾರೆ. ಅವರ ಧರ್ಮಗಳನ್ನು ಕೂಡ ನಾವು ಪಾಲನೆ ಮಾಡ್ತೀವಿ. ಯಾವುದೇ ಧರ್ಮ ಇರಲಿ, ಧರ್ಮದ ಉದ್ದೇಶ ಒಂದೇ, ಜನರನ್ನು ಸನ್ಮಾರ್ಗದಲ್ಲಿ ನಡೆಸ್ಬೇಕನ್ನೋದೊಂದೇ ಆಗಿರುತ್ತೆ. ಅದು ಬಿಟ್ಟು ಬೇರೆ ಏನಿರ ಆಗಿರಲ್ಲ. ಹಾಗೆ ಒಂದು ಓಂ ಶಾಂತಿ ಉದ್ದೇಶ ಕೂಡ ಅಷ್ಟೇ, ಜನರನ್ನು ಒಂದು ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕಂತೇಳಿ ಅವರು ಒಂದು ಸರ್ವಿಸ್ ಮಾಡ್ತಾ ಇದ್ದಾರೆ. ಸುಮಾರು 18 ವರ್ಷ ಆಯ್ತು, 16 ವರ್ಷ ಆಯ್ತು ಇಲ್ಲಿ ಸ್ಟಾರ್ಟ್ ಆಗಿ ಕೇಂದ್ರ ಅಂತೇಳಿ. ಹೊಸ ಕೇಂದ್ರಕ್ಕೆ ಬಂದು 8 ವರ್ಷ ಆಗಿದೆ. ಸುಮಾರು ಜನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಕೇಂದ್ರಕ್ಕೆ ಬರ್ದೇ ಇದ್ರು ಕೂಡ ಸುಮಾರು ಜನ ನಿತ್ಯ ಸಭೆಗೆ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಎಷ್ಟು ಜನಕ್ಕೆ ಶಿವ ಸಾಕ್ಷಾತ್ಕಾರ ಆಗಿದೆ ಹೇಳಕ್ಕಾಗುತ್ತಾ? ಶಿವಪ್ಪ ಪ್ರತ್ಯಕ್ಷ ಆಗಿದ್ದಾರೆ.
ಶಾಲೆ, ಆತ್ಮ ಶುದ್ಧಿಗೊಳಿಸೋ ಶಾಲೆ, ಇದೇ ಈಶ್ವರಿಯ ಶಾಲೆ. ವಿಶ್ವಕ್ಕೆಲ್ಲ ಒಂದೇ ಶಾಲೆ, ಆತ್ಮ ಪರಿಚಯ ಕೊಡುವ ಶಾಲೆ, ಆತ್ಮ ಪರಿಚಯ ಕೊಡುವ ಶಾಲೆ, ಅಲ್ಪವ ಕಾಲೇ ಇರದ ಶಾಲೆ, ಇದೇ ಈಶ್ವರಿಯ ಶಾಲೆ, ವಿಶ್ವಕ್ಕೆಲ್ಲ ಒಂದೇ ಶಾಲೆ. ಕಲ್ಪಕ್ಕೊಮ್ಮೆ ತೆರೆಯೋ ಶಾಲೆ, ಆ ಪರಮಾತ್ಮನ ತೊರೆಯೋ ಶಾಲೆ, ಇದೇ ಈಶ್ವರಿಯ ಶಾಲೆ. ವಿಶ್ವಕ್ಕೆಲ್ಲ ಒಂದೇ ಶಾಲೆ, ಪರಮಾತ್ಮನ ಪರಿಚಯವನ್ನು ಪರಮಾತ್ಮನೇ ಕೊಡುವ ಶಾಲೆ, ಇದೇ ಈಶ್ವರಿಯ ಶಾಲೆ. ವಿಶ್ವಕ್ಕೆಲ್ಲ ಒಂದೇ ಶಾಲೆ. ಓಂ ಶಾಂತಿ.
ಎಲ್ಲಿ ಹೆಣ್ಣನ್ನು ನಾವು ಗೌರವಿಸ್ತೀವಿ, ಪೂಜಿಸ್ತೀವಿ, ದೇವರು ನಮ್ಮ ಪಕ್ಕನೇ ಇರ್ತಾನಂತೆ, ಗುಡಿಯಾಗ ಇರಲ್ಲ, ನಮ್ಮ ಪಕ್ಕನೇ ಇರ್ತಾನಂತೆ. ಅಂತಹ ಒಂದು ದೈವ ಸ್ವರೂಪಿಯ ಹಾಡನ್ನು ಹಾಡಿದಂತಹ ಈ ಅಕ್ಕಂದಿರಿಗೆ ವೇದಿಕೆ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಈ ಬಹಳ ಚಿಕ್ಕದಿರ್ಬೋದು, ಸಾಧನೆ ದೊಡ್ಡದು. ಆ ಈಶ್ವರ ಇನ್ನ ಆ ಸಾರಿಗೆ ಹೆಚ್ಚಿನ ಒಂದು ಶಕ್ತಿ ಕೊಡಲಿ. ಅವರ ಹುದ್ದೆಗಳಲ್ಲಿ ಉನ್ನತ ಉನ್ನತ ಒಂದು ಶ್ರೇಣಿಯಲ್ಲಿ ಸಾಹೇಬರು ಮುಂದುವರಿದ ಅಂತೇಳಿ ಸಾಕ್ಷಾತ್ ಈಶ್ವರನ ಪರವಾಗಿ ನಾವು ಹಾರೈಸ್ತಾ ಇದ್ದೀವಿ. ಅವರು ಅದೇ ರೀತಿ ನಮ್ಮ ಭೀಮಣ್ಣ ಸರ್ ಅವರು, ಸತೀಶ್ ಅವರು, ಜಡೇಶ್ ಸ್ವಾಮಿ ಅವರು, ನಮ್ಮ ಪುಷ್ಪಾವತಿ ಮೇಡಮ್ ಅವರು, ಯಮೀನೂರವರು, ಜೋರಾದಂತಹ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಬೇರೆ ಕಡೆ ಎಲ್ಲ ಬಹಳಷ್ಟು ಸ್ವಾಗತ ಆಗಿರುತ್ತೆ, ಅದು ಸಹಜ. ಪುಷ್ಪ ಕೊಡ್ತಾರೆ, ಹೂವಿನಾರ ಹಾಕ್ತಾರೆ. ಇದು ನಿಜವಾದಂತಹ ಸ್ವಾಗತ ಎಲ್ಲಪ್ಪ ಅಂದ್ರೆ ಸಾಕ್ಷಾತ್ ಶಿವನಿಂದ ಅಕ್ಕನ ರೂಪದಲ್ಲಿ ತಮಗೆ ಆಗ್ತಾ ಇದೆ.
ಆ ಪಾಸಿಟಿವ್ ವೈಬ್ರೇಷನ್ ಇದೆ. ಆ ಒಂದು ಯಾವ್ದೊಂದು ದೇವಸ್ಥಾನಕ್ಕೆ ಒಳಗೆ ಹೋದ ತಕ್ಷಣ ಸೊ ಎಲ್ಲಾನು ಮರಿತೀವಿ ಅಂತ ಎದಕ್ಕಪ್ಪ ಅಂತಂದ್ರೆ ಆ ವೈಬ್ರೇಷನ್ ಇರುತ್ತೆ ಅಲ್ಲಿ. ಆ ಒಂದು ಹೋದ ತಕ್ಷಣ ಒಂದು ಪಾಸಿಟಿವ್ ಥಿಂಕಿಂಗ್ ಬರಕ್ ಸ್ಟಾರ್ಟ್, ಧನಾತ್ಮಕ ಚಿಂತನೆಗಳು ಅಂತ ಹೇಳ್ತೀವಿ. ಸೊ ಯಾವ್ದ್ರ ಬಗ್ಗೆ ಯಾರ ಬಗ್ಗೆ ಕೆಟ್ಟದ ವಿಚಾರ ಮಾಡೋದಿಲ್ಲ. ಸೊ ನಮ್ದೇನಿದೆ ಸೊ ಆ ಥರ ಹೋಗ್ತಿರ್ತೀವಿ. ಸೊ ಆ ಥರ ಒಂದು ವೈಬ್ರೇಷನ್ ಈ ಆಶ್ರಮದಲ್ಲಿ ಇದೆ ಅಂತ ಅನಿಸ್ತಿದೆ. ಯಾಕಂದ್ರೆ ಆರಾಮ್ ಕುಂತ್ಕೊಂಡ್ರು ಸೊ ಅಕ್ಕರ ಮುಖ ನೋಡಿ ಯಾವಾಗಲೂ ನಗು ಮುಖನೇ ಇರುತ್ತೆ. ಸೊ ಅದೇ ರೀತಿಯಾಗಿ ಅಜ್ಜಿಯರು ನೋಡಿ ಎಷ್ಟು 70 ಇಯರ್ಸ್ ಓಲ್ಡ್, ಎಷ್ಟು ಪಾಸಿಟಿವ್ ಆಗಿ ಯಾರೋ ಆಡ್ತೀರ ಅಂತ ಕೇಳಿದ ತಕ್ಷಣ ಅಲ್ಲಿಗೆ ಹೋಗ್ಬಿಟ್ಟು ಒಂದು ಬುಕ್ ತೊಗೊಂಡು ಬಂದು ಬುಕ್ಕಲ್ಲಿ ಏನೋ ಬರ್ದಿಟ್ಟಿದ್ದನ್ನ ಅಷ್ಟು ಆರಾಮಾಗಿ ಎಷ್ಟು ಹೇಳಿದ್ರಂದ್ರೆ ಆ ಉತ್ಸಾಹ ನಮ್ಮಲ್ಲಿ ಈಗ ಕೊರತೆ ಕಾಣ್ತಾ ಇದೆ. ಸೊ ನಾವ್ ಹೇಳ್ತೀವಲ್ಲ ಆಲ್ಮೋಸ್ಟ್ ಇಲ್ಲಿದ್ದರಲ್ಲ, ಸೊ ಬೇರೆ ಕಡೆ ಇದ್ದವರು ಸೊ ಈಗೆಲ್ಲ ಹೆಣ್ಮಕ್ಳು ಏನ್ ಮಾಡಿದ್ರೆ ಅಂತ ಆಲ್ಮೋಸ್ಟ್ ಈಗ ಸೀರಿಯಲ್ಲು ಟಿವಿ ಅದು ಇದು ಅಂತ ಹೋಗ್ತಾರೆ. ಸೊ ನಾವು ಹುಡುಗರಿಗೆ ಏನ್ ಹೇಳ್ಕೊಡ್ಬೇಕಂತಂದ್ರೆ ಈ ತರ ಮೆಡಿಟೇಷನ್ ಮಾಡೋದು ರಿಲೇಟೆಡ್ ಆಗಿರ್ಬೋದು ಅಥವಾ ನಮ್ಮ ಧಾರ್ಮಿಕ. ಸೊ ಮೊನ್ನೆ ನಮ್ದು ಚಂದ್ರಯಾನ 2ಗೆ ದೇವ್ರ ಹತ್ರ ಹೋದ್ರು, ಮಿಷಿನ್ ರಿಮೋಟ್ ಕಂಟ್ರೋಲ್ ತಗೊಂಡು ದೇವ್ರ ಹತ್ರ ಹೋಗಿದ್ರು. ಅಂದ್ರೆ ನಾವ್ ಎಷ್ಟೋ ಸೈನ್ಸ್ನಾಗ ಎಷ್ಟೋ ಸೈನ್ಸ್ ಅಂಡ್ ಟೆಕ್ನಾಲಜಿ ಒಳಗಡೆ ಭಾರತ ಎಷ್ಟೇ ಮುಂದುವರೆದಿದ್ರು ಸೊ ನಮ್ಮ ಭಾರತೀಯರು ನಾವು ದೇವ್ರ ಮೇಲೆ ಅಪಾರವಾದ ನಂಬಿಕೆ ಇದ್ದೇ ಇರುತ್ತೆ. ಸೊ ಅದು ಯಾವುದೇ ದೇವರಾಗಿರ್ಲಿ, ಸೊ ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಸೊ ಅದೆಲ್ಲ ದೇವ್ರ ಅಂತ ಬಿಟ್ಟು ಸೊ ಆ ನಂಬಿಕೆ ನಮ್ಗೆ ಯಾವಾಗ್ಲೂ ಇರುತ್ತೆ. ಆ ಪಾಸಿಟಿವ್ ಎನರ್ಜಿ ಮತ್ತೆ ನಮ್ಗೆ ನಮ್ಮ ದಿನನಿತ್ಯ ಜೀವನದಲ್ಲಿ ಆ ಧನಾತ್ಮಕ ಚಿಂತನೆ ಒಂದು ಇನ್ನೊಬ್ಬರ ಬಗ್ಗೆ ಒಳ್ಳೇದನ್ನೇ ಬಯಸ್ಲಿಕ್ಕೆ ಸೊ ಶಿವ ಸಾಕ್ಷಿ ಆಗ್ತಾನೆ. ಸೊ ಅದೇ ರೀತಿಯಾಗಿ ನಾನು ಅಪ್ಪಟ ಶಿವನ್ ಭಕ್ತನೇ. ಸೊ ಅದರಲ್ಲಿ ಎರಡನೇ ಮಾತಿಲ್ಲ. ಸೊ ನಾವು ಎಲ್ಲ ದೇವರಿಗಿಂತ ಶಿವನ ಜಾಸ್ತಿ ಇದು ಮಾಡೋದು. ಸೊ ಅದರಿಂದ ಸೊ ಇವತ್ತಿನ ದಿನ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಆಹ್ವಾನಿಸಿದ್ದಕ್ಕೆ ಪ್ಲಸ್ ಒಂದು ಶಿವನ ಶಿವರಾತ್ರಿ ದಿನ ಶಿವನ ಆರಾಧನೆಯಲ್ಲಿ ಪಾಲ್ಗೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪರಮ ಆಶ್ರಮದವ್ರಿಗೆ ಸೊ ತುಂಬ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿಯಾಗಿ ಇವತ್ತು.
प्रफुल्लनीलपङ्कज प्रपञ्चकालिम प्रभावलम्बिकण्ठकन्दली रुचिप्रबद्धकन्धरं स्मरच्छिदं पुरच्छिदं भवच्छिदं मखच्छिदं गजच्छिदान्धकच्छिदं तमन्तकच्छिदं भजे।
ಕಾರ್ಯಕ್ರಮದಲ್ಲಿ ಪರಮಾತ್ಮನನ್ನು ಧ್ಯಾನಿಸುತ್ತಾ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರನ್ನು ಅಭಿನಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನಮ್ಮ.
ಮಾಡಪ್ಪ, ಪುಟ್ಟ ಹೆಸರೇನಪ್ಪ?